ಹಲೋ ದೋಸ್ತ, ಹೇಳಲ್ಲ, ಮಕ್ಕೊಂದಿ ನೀನ?
ಏನ್ ಚಳಿ ಕಂಡಾಬಿಟ್ಟದ ಮರ, ಎಲ್ಲಿ ಹೇಳ್ತೀವಿ ಅವನು.
ಚಾ, ಬೆಲ್ಲ ಚಾ ಕುಡಿಸ್ತೀನಿ ಬಾ. ಹೇಳು.
ನೀ ಚಾ ಕುಡಿಸ್ತಿ?
ಹಾ, ಕುಡಿಸ್ತೀನಿ ಬಾ.
ಯಾಕ ಚಾ ಕುಡಿಸ್ತೀನಿ ಅಂದ ನೀವು ಎಂದೂ ಅಲ್ಲಾರವ. ಏಟಿಗೆ ಟೈಮ್ ತಂಡೀರ ಕಂಡಾಬಿಟ್ಟೆ ಅದ. ಯಪ್ಪೋ, ಏಳುವರೆ ಆಯ್ತಲ್ಲ ಮರ ಟೈಮ್. ಹೋದ್ರಾಯ್ತು, ಅವ್ನು ಚಾ ಕುಡಿಸ್ತೀನಿ ಅಂದ, ಚಾ ಮದುವರೆ ಸಿಗ್ತದ. ಚಾ ಕುಡ್ಸಾಕತ್ ತಡಿ, ಪಟ್ಟನ್ ತಂಡಿ
ಫೋನ್ ಕಟ್ ಮಾಡೋದಿಲ್ಲ, ಬಂದು ಪ್ರತಿಷ್ಠೆ ಆಗ್ಬಿಟ್ಟಿದಲ್ಲ ಒಮ್ಮೆ.
ಏನ್ ನಡಿಯೋ ಮರೆ, ಚಾ ಕುಡ್ಸಾಕತ್ ನಡಿ, ತಂಡಿ ಹತ್ತಿದ ಮೊದಲೇ.
ಅಟ್ಟು ಬರ್ಗಟ್ ನಿಂತಿದೆ ಏನು ಮ ಚಳಿಗಾಲದಾಗ ಚಾ ತಳಿ. ಅದಕ್ಕೆ ನಗ್ನಾರು ಓನಿ ಮತ್ತೆ ಬಡ್ದಾಡ್ತೀನ.
ಏ ಅದು ಎಲ್ಲ ಹೋಲೆಕ್ ಚಾ ಕುಡಿಸ್ಬಾರ ಮರೆ ಅವಸರದಾಗ.
ಏನಿದು ಬೂಟ್ ಅಡ್ಡ ತಿಡ್ಡ ಹಾಕೊಂಡ್ ಬಂದಿಲ್ಲ?
ಅವನು ಅವಸರದಾಗ ಹಂಗೆ ಬಂದಿನಿ, ಅಲ್ಲೇ ಚೇಂಜ್ ಮಾಡ್ಕೊತ ನಡಿ ಹೋಗುಮು, ಚಾ ಕುಡ್ಸಾಕತ್ತಿ.
ಅಯ್ಯಪ್ಪು, ಏನು ಬರ್ಗಟ್ ನಿಂತಿದ್ವು ನೀನು ಮಳೆಗಾಲದಿಂದಾಗ.
ಏನು ತಂಡಿ ಅದು,
ಏ ಮುದುಕಾಗಿದೆ ಏನು?
ತಂಡಿ ಅಪ್ಪ.
ತೆಗಿಯೋ ನೀನ. ಬಾ ಬಾ, ಚಾ ಕೊಡಾಗೈತಿ.
ಆದ್ರೂ ನೋನು ತಂಡಿ ಭಾಳದಪ್ಪ ಅವನು.
ಮದ್ವೆ ಮಾಡ್ಕೋರು ಒಮ್ಮೆ ತಂಡಿ ತಿಂಡಿ ಎಲ್ಲ ಒಸು ಒಮ್ಮೆ ಹೋತಾವ.
ಯಾರು ಚಾ ಕುಡಿ? ಮನೆ ಹೆಣ್ಣು ಸಿಗಲ್ಲತ್ ನಾವತ್ತೆ ಒಳ್ಳೆ ಗಂಟೆ ಬಿದ್ದಪ್ಪ.
ಬಂದ್ ನೋಡು ಇರು ಒಬ್ಬರು ಇಲ್ಲೇ.
ನೀ ಮದುವೆ ಮಾಡ್ಕೊ ಮುಂಜಿ ಹೊತ್ತು ಹೊಂಟದ ಮುಂಜೆ ಮುಂಜಾನೆ ಎದ್ದು ಅನ್ಸ ಚಾ ಕುಡಿ.
ಹ್ಞೂ ಏ ನಿಮ್ಮ ಯಾವಾಗಲೂ ಮನುಷ್ಯ
ಬಿಲ್ ಅವ್ರ ಕಡೆ ನೋಡ್ರ. ಹ್ಞೂ
ಓ ಅಗುರ್ರಿ ಸರ, ನೀವು ಏನು ತಂಡ್ಯಾಗ ಪೂರಾ ನಡಗ್ಲಕತ್ತಾರ ಅವರು.
ತಂಡಿ ಅದಕ್ಕೆ ಜಮ್ಮು ಕಾಶ್ಮೀರ ಆಗ್ಯದ,
ಇಲ್ಲ, ಅವರು ಇನ್ನೂ ನಗ್ನಾಗಿಲ್ಕಿಲ್ಲ.
ಜಮ್ಮು ಕಾಶ್ಮೀರ ಅದು, ಜಮ್ಮು ಕಾಶ್ಮೀರ ತೋರ್ಸಾಬ್ರ ಚೇರ್.
ಆ ಮೊದಲ ನಗ್ನಾಗದ ಕಲಿ ಯಾಕ್ರಿ?
ಬರೋಬರ್ ಬರೋಬರ್ ಮಾಡ್ಬೇಕಲ್ರ.
ತಾನೇ ಹೋತು ಮೈಯನ್ ತಂಡಿ,
ಅವನು ಅವಸರದಾಗ ಬೂಟ್
ತಂಡಿ ಹೋಗ್ತದ್ರಿ.
ತಂಡಿನ ಹೋತು ತಿಂಡಿನ ಹೋತು. ಮೊದಲು ಬೂಟ್ ಸೀದಾಕವು, ಯಾರು ನೋಡಿದ್ರೆ ನಮ್ಗೆ ಮೈ ಭಯ
ತಂಡಿ
ಬೂಟ್ ಸರಿಯಾಗಿ ಹಾಕೊಂಡ್ ಬಂದಿಲ್ರಿ ಅವರು.
ಹಂಗೈತಿ ಹಂಗತಿ ನೋಡ್ರಿ. ಬರೇ ಫೋನ್ ಹಚ್ಚಿಕೊಳ್ಳೋ ಪಟ್ನೆ ಬಂದು ತಗ್ಬಿಸಾಬಿಟ್ಟ. ಎಟ್ಟು ಬರ್ಗಟ್ ನಿಂತ ಚಾ ಕಲಾಗ್ರಿ.
ಚಾ ಅಲ್ರಿ, ತಂಡಿ ಹಂಗ ಅದ, ತಂಡಿಗೆ ಅಂಜಿಕೆಸಿದ್ರ ಬಂದೇವಿ, ನೀವೇನಿದ್ರ.
ದೋಸ್ತ್, ಈ ಕಡೆ ಕರ್ಕೊಂಬಂದ್ರು ನನ್ನ. ನನಗೆ ತಂಡಿ ಹತ್ತದ ಮೊದಲೇ. ಎಲ್ಲಾರು ಉರಿ ಹಚ್ಚಿ ಕಾಸ್ಕೊಂಡ್ ನೋಡ್ರಿ ಮರೆ, ಸಾಕಾಗ್ಯದ ತಂಡಿ ನಡ್ಗಾಕತ್ತೀನಿ.
ಹಂಗಂತೆ ನಡಿ, ಅಲ್ಲಿ ಪಾರ್ಕಿಂಬಲ್ಲಿ ಉರಿ ಹಚ್ಚಿರತ್ತವ್ರು ಹೊಸಮಂದ್ ಕಲ್ತು ಕಾಕಾದವರು ಕಾ ದೋಸ್ತರರ ಅವ್ರ ಬಲ್ಲೇ ಕೂತ್ ಕಾಸ್ಕೊಂಬತ್ ನಡ್ರಿ.
ಹಾಂ ನಡ್ರಿ, ಹಂಗಿದ್ರೆ ಬರ್ತೀನಿ.
ನಡಿ ಕೈ ಎಲ್ಲ ಅವನು ನೀನು ಏ ತಂಡಿ ಆತ ತೂಲು ಇಕ ಮಾಕ ಅನ್ಬೇಕು.
ತಂಡಿ ಹತ್ತ ತಡು.
ಅವ್ರು ನೀನು ಬರೇ ತಂಡೆಗೆ ಹಚ್ಕೋತೀನಿ ಅಂತಲ್ಲ ಬೇ ಎಲ್ಲಿ ಮೂಗ?
ತಂಡಿ ಹತ್ತ ತಡಿ ಸಾಕು ಜರ.
ಏ ಏ ಮುದುಕಾಗಿದೆ ಏನು?
ಬಿಜಾಪುರ, ಜಮ್ಮು ಕಾಶ್ಮೀರ
ಏನು ಬಂದರು ತಂಡಿ ಬರೋರು ಏನೋ ಅಂತಾರಲ್ಲ, ಇದು ದಂಡಿಗೆ ಅಂಜಿರ್ಲಿಲ್ಲ, ದಾಳಿಗೆ ಅಂಜಿರ್ಲಿಲ್ಲ, ಈ ತಂಡಿಗೆ ಅದ ಪಾಳಿ ಬತ್ತೆ ನಿಂದು.
ಮೈ ಕೊರ್ಲಾಕತ್ತದ. ತಂಡಿ ಹತ್ತು ಅನ್ರಿ, ತಂಡಿ ಹತ್ತು.
ಇದು ಯಾರ್ದು ಗಾಡಿ ಇಂತಲ್ಲಿ ಬಂದಲ್ಲ ಮಾ?
ಏ ಮೇಡಮ್ ಅವ್ರು
ಯಾ ಮೇಡಮ್ ಅವ ಮರ
ಹುಡುಗರು ಬಂದಿರ್ತಾರೆ, ಚಲೋ ಚಲೋ.
ತಂಡ್ಯಾಗಿದೆ ನೆನಸು ನೀ. ಹಾ ನೀನು ಥೂ, ನಿನ್ನ ಗಾಡಿ ಮ್ಯಾಗ ಬಂದ ನಮ್ಮ ತಂಡಿ ಬಿಡ್ತಲ್ಲೋ ನೀನು.
ಹ್ಞೂ
ಈ ವರ್ಷ ಥಂಡಿ ಭಾಳ ಇಲ್ಲ.
ಹೌದು, ತಂಡಿ ಭಾಳ ಐತಿ ಓ ಮಾರ. ಏನು ನೀನು ಎಂಟು ಒಂಬತ್ತರ ತನಕ ಆದ್ರೂ ತಂಡಿ ಹೋಗತ್ತಿಲ್ಲ ನೋಡಿರಿ. ಟೈಮ್ ಒಂಬತ್ತುವರೆ ಹತ್ತಾಯ್ತು.
ಸ್ವಲ್ಪ ಕುಂದ್ರಿ, ನಮಗೂ ತಂಡಿ ಹತ್ತದ.
ಅಷ್ಟತ್ತಿರ್ಲ ಕಾಕ ಅವ್ರಿ ಆಟು
ಬಂದು ನೋಡಿ ಇವರು ಎಲ್ಲ ರೆಡಿ ಆಗಿಂದ ಎಲ್ಲ ಉರಿ ಹಚ್ಚಿಂದ
ಜಾಗ ಬಿಡು. ಏ ಇಲ್ಲೇ ಬಿಡು ನೀನು,
ಈ ಕಡೆ ಬಾಯ್ ಕುಂದ್ರಿಲ್ಲ. ಹಾ ಅಲ್ಲ ಅವಳು ಥೋ, ನಾನು ನನಗೆ ತಂಡಿ ಹತ್ತದಪ್ಪ.
ಏನು ತಂಡಿ ಬಿಡು. ಹಚ್ಕೋದೆ ಹಚ್ಕೋದೆ ಆಯ್ತು
ಬ್ಯಾಡ ಅಂತ ಹೇಳಿದೆ ನಿನಗೆ.
ಹಚ್ಚು ಕಾಕ.
ಬೆಂಕಿ ಯಾರದೇನ್ರಿ ಇದು?
ಯಾವ ಊರ್ದವ್ರಿ?
ಹಾಂ ರೀ,
ಏನು ಊರಿನಿಲ್ಲ ಇಲ್ಲ
ಊರಿಲ್ಲ ಹೆಂಗೆ
ಐತಿ ಒಳಗೆ ಜಳ ಐತಿ, ಇನ್ನೇಟ್ ಬೇಕು ರೀ?
ಖಾಲಿ ಸೂರ್ಯ ಬಿದ್ದ ಕಾಣ್ತಿಲ್ಲ.
ಜಳ ಆದ್ರೆ
ಇಂಥ ಸೂರ್ಯ ಆದಾಗ ಇನ್ನ ಊರಿ ಕಾಸ್ಕೋತ ಕೂತೀರಿ.
ಏ ಹಂಗೆ ಐತಿ ತಂಡಿ,
ಹಾಂ
ಸೂರ್ಯ ಕಾಸುಗಳು ಬನ್ರಿ.
ತಂಡಿನ ಹಂಗೆ ಐತಿ.
ತಂಡಿನೇ ಹಂಗೈತಿ ಹೋಗಿ ಇಲ್ಲ.
ಏನು ತಂಡಿ ಅದ ಅಂತೀರಿ?
ಇದು ಐದಕ್ಕೆ ಹಚ್ಚಿದ್ ನೆಸಿಗ್ನ ನಾಲ್ಕೂವರೆ ಐದಕ್ಕೆ ಹಚ್ಚೇವು ಇದು ರೀ.
ನಿಂದ್ರ ಬಿಡಪ್ಪ, ಹೋಗ್ಯದ ಹಾಕದಂಗ ಮುಪ್ಪಿನ ಕಾಲ್ದಾಗ ನಾ ನಗ್ನಿಲ್ಲ ಮೋರ್ತಿಲ್ಲ. ಈ ನಡುಗುಲಕತ್ರ ಮುಂಜಾನೆ ಚಾ ಕುಡಿ ಬಾ ಅಂದ್ರ.
ಏ ಮುಪ್ಪಿನ ಕಾಲ ಅಂದ್ರೆ ಹೆಂಗೆ ಏನಂದು ಇನ್ನು
ಬರ್ಫ್ ಬರ್ಫ್ ಆಗ್ಯದ್ರಿ, ಬ ಜಮ್ಮು ಕಾಶ್ಮೀರ ಆಗ್ಯದ. ನೀವು ಇನ್ನೂ ತಡಿ ಯಾರು ನಿಮ್ಮ ನಡೀತದ್ರಿ.
ಮುಪ್ಪಿನ
ತಂಡಿನೇ ಕಮ್ಮಾಗಲ್ತದ.
ಏನು ಕಕ್ಕ ಇದು ಇನ್ನೂ ತಂಡಿ ಹೋಗಲಾಗೈತಿ?
ಏ ಹೋಗಂಗಿಲ್ಲ. ಒಂದು ಮಾತು ಹೇಳ್ತೀನಿ ನಿಮ್ಗೆ, ಈಗ ತಂಡಿದಿಂದ ಹೆಂಡ್ರಿಗೆ ತವ್ರ ಮನೆಗೆ ಕಳ್ಸಕ್ಕೆ ಹೋಗ್ಬೇಡ್ರಿ.
ಏನೋಪ್ಪ
ಏನಾದ್ರೂ ಸಂಕ್ರಮಣ ಮುಗ್ಯಾನೆ ಅವ್ರದ್ದು ಆಟ. ಈಗ ಕಳ್ಸಿದ್ರೆ ಹೈರಾಣಿಗೆ ಬೀಳ್ತೀರಿ ನೀವು.
ಈ ಮಾ ಈ ಮಾತು ಅವ್ರಿಗೆ ಕಳ್ಕೊತಾರ ಅವ್ರಲ್ಲಿ. ಹಾಂ ಕಾಕ, ಹ್ಯಾಂಗೆ ಮಾಡ್ಬೇಕು ಇದು ಸಮಸ್ಯೆ?
ಹ್ಞೂ
ತಂಡಿ ಹೋಗ್ಬೇಕಾದ್ರೆ ಹೆಂಗೆ ಮಾಡ್ಬೇಕು?
ಈ
ಒಂದ್ ಜರ ಕಟ್ಟಿಗೆ ತೊಂಬರ್ ನಾಲ್ಕು.
ಏ ಕಾ ಸೂರ್ಯನ ಮೇಲೆ ಬಿಸಿಲು ಬಿದ್ದಾನೋ ನೀನು ಏನು ಹೋಗಕ್ಕ ಅವನು ಒಂದು ಏನು ಹೇಳೋದು ಡೈಲಾಗ್ ಎಲ್ಲ ಹೊಡಿಯೋನಿಗೆ.
ಏನು ಡೈಲಾಗ್ ಕುಡಿಬೇಕು ಅದೇ ಹೇಳಿಲ್ಲ ಮತ್ತೆ.
ಹಾಂ, ಏನು
ತಂಡಿ ಈ ದಿನದಾಗ ಯಾವತ್ತೂ ಕಳ್ಸಕ್ಕೆ ಹೋಗ್ಬೇಡ್ರಿ ಹೆಂಡ್ರಿಗೆ. ಏನಿದ್ರು ಇದು ಸಂಕ್ರಮಣ ಮುಗ್ಯಾನೆ ಕೆಲಸ ಇದು.
ಹನಿ ಹನಿ ಬಡ್ಕೊಡ್ರಿ.
ಕೆಲಸದು?
ಹಾಂ
ಮದುವೆ ಆಲಾರವ್ರು ಏನು ಮಾಡ್ಬೇಕ್ರಿ? ಮದುವೆ ಆದವ್ರು ಕಳಿಸ್ಬಾರ್ದು.
ಆಗಬೇಕು ಈಗ ಆಯ್ತು. ಚಟ್ಟಿ ಮಶಾಗನ ಮೋರ್ ಚಲೋ ಅದಾವ, ಯಾವ್ದ್ರ ಆಗಬೇಕು
ನಾ ಬಡ್ಕೊಂಡೆ ಆ ತಿಂಗಳದಾಗ ಬಡ್ಕೊಂಡಿನಿ, ತಂಡಿ ಬರ್ಲಾಗತ್ತು ಪಟ್ಟಿ ನಗನಾಗ ತಂದಿನಿ.
ಆಗಬೇಕು ನಿನ್ನ ಮಳ್ಳ.
ಏನಂತನ ನಾನು ಜಪಾನ್ದಿಂದ ಹುಡುಗಿಯರು ಬರ್ತಾರತ್ತ ಅವನಿಗೆ.
ಸೋಮು ಹುಡುಗ ಹೇಳ್ತಾರೆ ಮದ್ವೆಯಾಗ ಏನು ಸುಖ ಇಲ್ಲ ಅಂತೇಳಿ. ಏನು ಸುಖ ಇರ್ಲಾರ ಸಂಸಾರ ನಡೆಸ್ಯಾರೇನು ಎಲ್ಲರೂ?
ಆ
ಅದು ನೀವು ಹೇಳೋದು ಕರೆ ಅದ ಬಿಡ್ರಿ. ಅದು
ಹಾಂ, ಮತ್ತು ನೀ ಅಂತಿ ಮದ್ವೆಯಾಗ ಏನು ಸುಖ, ಯಾರೇ ಎದಕ್ಕೆ ಎದಕ್ಕೆ ಹೇಳ್ತಾರೆ ಅಂದ್ರೆ ಸುಖ ಇಲ್ಲ ಅಂತ ಅವಕ್ಕೆ.
ಮೊನ್ನೆ ಐಶ್ವರ್ಯ ರಾಯ್ ಬಂದಿದ್ದಳ್ರಿ, ನಾನು ಹಾಕಿನತ್ತ
ಹಾಂ,
ಆ
ನಾನೇ ಒಲ್ಲೆತ್ ಬಿಟ್ಟೆ.
ಬಿಟ್ಟು ನೋಡು ಕಾಕ ರೀಲ.
ಅವ್ರ ದಿನ ಡೈವರ್ಸ್ ಆದ್ಮೇಲೆ ನಿನ್ನ ಕೈ ಹಾಕ್ತಾಳೆ ಆಕಿ.
ಒಂದ್ ಎರಡು ಮಕ್ಕಳ.
ಇಲ್ರಿ ನಾ
ಹಾಂ ಕಾಕ, ಯಾವ ಮಾಡೋಕಿದು ಊರಿನ ಹತ್ತಿರ ಹುಡುಗ ಬಿಡ್ರಿ ಸಾಕು.
ಕಡಿಪಟ್ನ ಯಾರ ಬಲ್ಲಿ ಅದು ಕಡಿಪಟ್ನ ಇನ್ನೊಂದು ಜರ ಹಚ್ರಿ
ಕಾಕ ಕಾಕ ಅವ್ರ
ಹ್ಞೂ
ಹಚ್ರಿ ಇನ್ನೊಂದು ಜರ.
ಮೂಲ್ಯಾಗ ಟವಲ್ಸ್ಕೊಂಡು ಹೆಂಗೆ ಗಪ್ ಕೂತಾರ ನೋಡ್ರಿ.
ಮತ್ತು ಅವ ಗಪ್ ಕುಂದಿರ್ತಾನೆ, ಎಲ್ಲ ಅನುಕೂಲ ಐತಿ ಅವ್ರಿಗೆ.
ಹಾಂ, ಎಷ್ಟು ಮಂದಿ ಆಗ್ಯಾರ ಅವ್ರು?
ಇಬ್ರು ಆಗ್ಯಾರ, ತೋಟದಾಗ ಒಂದು ಇಟ್ಟಾನ, ಮನ್ಯಾಗ ಒಂದು ಐತಿ.
ಇಬ್ರು ಅನ್ರ. ಅಯ್ಯಪ್ಪ, ಬಡ್ಕೊಂದೆನ ಗಿಣಿ ಬಡ್ದಂಗೆ ಬಡ್ಕೊಂದಿನಿ. ಕಾಕ ಹೇಳ್ದಂಗೆ ಮತ್ತೆ ನಗ್ನಾಗ ಓನಿನ ಅಂತ ಹೇಳ್ದೆನ, ಕೇಳ್ತಿಲ್ಲ ನನ್ನ ಮಾತು ನೀ.
ಈ ಕಡೆ
ನಮಗೆ ತಕ್ಕ ಹುಡುಗಿ ಸಿಗಬೇಕಿಲ್ರಿ.
ಹಾಂ, ಎಲ್ಲಿ ತಕ್ಕ ಸಿಕ್ಕ ಸಿಗ್ತಾವ ಹುಡುಗಿ ನಿನಗೆ?
ನೌಕರಿ ಇದ್ದಾಕಿ, ಕೆಂಪಗಿದ್ದಾಕಿ, ಹೈಟ್ ಇದ್ರ ಗಿಡ್, ನನಗೆ ಹೈಟ್ ಬೇಕಾದ್ರೆ ಗಿಡ್ಡ ಇರ್ತಾಳ, ಗಿಡ್ಡ ಬೇಕಾದಾಗ ಹೈಟ್ ಇರ್ತಾಳ, ಕಲರ್ ನೋಡಕ್ಕಾರ
ಹುಡುಗಿ ಮತ್ತೆ ಅವನು ಏ ಬೆಚ್ಚಗಾಲಕ್ಕೇನು ಅಡ್ಡ ಹೈಟ ಗಿಡ್ಡ ತೋತೇನಿ.
ಯಾವ್ದ್ರ ಗಿಡ್ಡ ಇದ್ರೇನು ತೆಳಗಿದ್ರೇನು ಒಟ್ಟು ಬೆಚ್ಚಗೆ ಆಗ್ಲಕ್ ಬೇಕು ಇಲ್ಲ ನಿನಗೆ.
ಕಾಕಾಗ ಹೇಳ್ಬೇಡ್ರಿ. ಈ ತಿಂಗಳದಾಗ ಯಾವ್ದಾರು ನೋಡಿ ನಾನು ಒಂದು ಮಾಡ್ಕೋತೀನಿ ತೋರಿ. ಯಾಕೆ ಕಿರಿಕಿರಿ
ಆಯ್ತು ಆಯ್ತು.
ಸುಮ್ಮ ಸಾಕಾಯ್ತು
ನಿಮ್ಗೆ ಲಗ್ನ ಕೇಳಿದ್ರೆ ಸಾಕಿಲ್ಲ ಒಟ್ಟು. ಇದೊಂದು ಚಳಿಗಾಲ ದಾಟಸ್ರಿ, ಏನ್ರಿ ಮಾಡಿ ಉರಿ ಹಚ್ರಿ ಇನ್ನೊಂದು ಜರ ಉರಿ ಹಚ್ರಿ.
ಏ ಏ ಏ ಏ ಚಳಿಗಾಲ ದಾಟದ ಕೆಲವ್ರು ಯಾರೋ ವಾಕಿಂಗ್ ಮಾಡ್ಲಾಕತ್ತಾರ. ಮತ್ತು ನೋಡು ಹಾಕ್ತೇನೆ ಕಾಳ ಪಾಟ್ನೆ ಮಾಡಿಸ್ಬಿಡಮ್ ಕಾಕ.
ಹಾಗಾಗಿ ನಮ್ಮ ನಮ್ಮ
ಯಾರು? ಹಾಂ ರಾಯಣ್ಣ, ಯಾಕೋ ಕಾಕ ಅಲ್ಲೊಂದು ಹುಡುಗಿ ವಾಕಿಂಗ್ ಮಾಡ್ಲಾಕತ್ತದ, ಸುಮ್ಮ ನೋಡತ್ತ ನೋಡು,
ಹಾಂ
ಎಲ್ಲಿ ಹೋದೋಸ್ತ ಅಲ್ಲ ಅವಳು ಇಲ್ಲೇ ಅದಳ.
ಗಟ್ಟಾಗಿ ಬರಮ್ಮನು.
ನಾನು ವಾಕಿಂಗ್
ಹ್ಞೂ
ನೋಡ್ದ ನೋಡು.
ಮಾಡ್ತೀನಿ ಜರ ತಂಡೆ
ಏಯ್ ನಮ್ಗೆ ಎಲ್ರಿ ಮೆಟ್ಲು ಎಟ್ರಿ ಪೋ, ನಾವು ಹಳೆದಾರ ಕಾಣಕ್ಕೆ ಬಂದೇವಿ ಈ ವಯಸ್ಸಿನಾಗ.
ಏ ನೋಡುವ ಇಲ್ಲ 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 ಹೇಳ್ತು ಕಾಕ, ನಾ ಎಳಿ ತಡಲ್ಲ ಇದ್ದಾಗ ಹೋತ ನೋಡು
ಏ ವಾಕಿಂಗ್ ಮಾಡ್ತೇನೆ ನಾನು, ದಿನ ವಾಕಿಂಗ್ ಮಾಡ್ತಿದ್ದೇನೆ.
ಇಲ್ಲ ನಾವು ಹಳೆದಾರ ಕಾಣಕ್ಕೆ ಬಂದೇವಿ, ನೀ ಏನು ಮರ ನಮ್ಗೆ ಮೆಟ್ಲು
ಇವತ್ತು ನಿಮ್ಮ ಜೋಡಿ ಕೂಡಿ ಇಲ್ಲಿ ಬಂದೇನಿ,
ನೋಡು ಕಾಕ,
ಹೊಡಿಸಿಟ್ರಿ.
ವಾಕಿಂಗ್ ಮಾಡ್ತೇನೆ ಒಂದು ಎರಡು ನಿಮಿಷ. ನಿನಗೆ ಅದಕ್ಕೆ ಬೇಕು
ನೋಡು ಕಾಕ ಹೆಂಗೈತಿ, ಎಳಿ ತಡ ಅಲ್ಲ ಹೊಂಟು ನೋಡು.
ಏ ನೀನ ಮೆಟ್ ಬಡ್ಸ್ಕೊಂಡಿರಿ.
ಆಯ್ತಪ್ಪ, ನೀವು ಹೋಗು, ಹೋದ್ರು ಹೋಗು. ನಾನು ಹೆಂಡ್ತಿ ವಾಕಿಂಗ್ ಮಾಡೋದು ನೋಡಿ ನೋಡ್ದು ಮೆಟ್ಟ ಅರತನ ಹೊಡಿತಾಳ ನನಗೆ, ನಾ ಬರೋದಾಗಲ್ಲ, ನೀವು ಹೋಗು.
ಜೋಡಿಗೆರೆ ಬಾರೋ ಧೈರ್ಯ ಇರ್ಲಿ.
ಅಯ್ಯಪ್ಪ, ನಾನು ಹೆಂಡ್ತಿ ಮೊದಲೇ ಮೆಣಸಿನಕಾಯಿ ಕ ಖಡಕ್ ಮೆಣಸಿನ್ಕಾಯಿ ಇದ್ದಂಗಳ, ನೀವು ಹೋಗು.
ಆಯ್ತು, ನೀ ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು, ನಾ ಐದು ನಿಮಿಷ ಹೋಗಿ ಬರ್ತೀನಿ.
ನಾ ಕಾಕನ ಕೂಡ ಇಲ್ಲೇ ಬೆಚ್ಚ ಮಾಡ್ಕೊತ ನೀವು. ಹ್ಞೂ ಹೋಗು ಹೋಗು.
ಹೆಂಗೆ ಅಕ್ಕಂದು ನೋಡ್ತೀನಿ ವಾಕಿಂಗ್.
ಮತ್ತೇನು ಕಾಕ, ಹೋದ್ ನೋಡವ ಹ್ಯಾಂಗೆ ಗೊತ್ತಿ.
ಹೋಲ್ ಬಿಡು, ಲಗ್ನ ಆಗ್ಲಿಲ್ಲ, ಯಾರು ಬೇಡ ಅಂದಾರ ಅವನಿಗೆ.
ಹಾಂ, ಇವ್ರೇನು ಗಪ್ಪ ಕೂತ್ರ, ಏನು ಗಪ್ಪ
ಯಾವ್ರು ಏನು ಗಪ್ ಕುಂದಿರ್ತಾರೆ, ಮಾತು ಮಾತಾಡ್ರಿ.
ನಾವೇನು ಮಾತಾಡೋಣ, ನಮ್ಗೆ ಎರಡೆರಡು ಹೆಂಡ್ರು ಅದಾರ.
ಹೋಗ್ಯಾವ ಸರ.
ಏನು ನೋಡ್ರಿ, ಆರಾಮ್ ಅದಾನ ಡೈವರ,
ಹ್ಞೂ
ಆರಾಮ್ ಸರಿ ಅದಾನ.
ಹ್ಞೂ, ಅದ ಮಾಡ್ತೀನಿ.
ನಮಗೇನು?
ನೋಡು ಕಕ್ಕ, ನೋಡು ಕಕ್ಕ, ಅಲ್ಲಿ ಹೋಗಿ ಹುಡುಗಿ ಕೂಡ ನಿಂತ್ಬಿಟ್ಟು ನೋಡು.
ಹಾಂ. ಹ್ಞೂ, ನಿಂದಿರ್ತಾನ ಮತ್ತು ವಯಸ್ಸೈತಿ ಏನೈತಿ.
ಹ್ಯಾಂಗ ಹೋಗ್ತಿ ನೋಡಿ, ಬರೀ ಹೇಳಿ ತಡ ಇಲ್ಲ ನೋಡು, ಹ್ಯಾಂಗ ಹೋಗಿ ನಿಂತ್ಬಿಟ್ಟ.
ಹಾಂ, ಹೇಳೋ ಪುರ್ಸತ್ತರ ಕಳ್ಯಾಕೆ ಆದ ನೋಡ.
ಹಾಂ, ನೋಡಮ್ಮ, ಏನಾರ ಮಾತಾಡ್ತಾ ನೋಡಮ್ಮ, ಬಾಜು ನಿಂತು ನೋಡ್ತೀನಿ.
ನೋಡ್ಲ ಅವಶ್ಯ. ನೋಡಿ ನೋಡಿ.
ನಿಂತಾನ.
Hi ma'am, how are you? Where are you from? Are you single?
ಹಾಂ, ಕಾಣಂಗಿಲ್ಲ, ನಾನು ಇಲ್ಲೇಕ್ನೇ ಇದೀನಿ. ಕನ್ನಡ ಬರಂಗಿಲ್ಲ ನಿಮಗೆ?
ಓ, ಕನ್ನಡದವ್ರಾ?
ಹಾಂ, ಇಷ್ಟ್ಯಾಕೆ ನಡ್ಗಾಕತ್ತಿ? ಅಂಜ್ಬೇಡ, ನಾ ಏನು ಮಾಡಂಗಿಲ್ಲ. ಅಂಜ್ಬೇಡ ತಗೋ. ಡೈರೆಕ್ಟ್ ಬಂದು ಸಿಂಗಲ್ ಅದಿ ಅಂತ ಕೇಳ್ತಿ. ನಿಂದು ಏನೋ ಭಾಳ ತಿಂಡಿದ್ದೆ ಇದ್ದಂಗೆ ಕಾಣ್ತೈತಿ.
ತಿಂಡಿ ಭಾಳ ಇಲ್ರಿ ಮೇಡಮ್ ಅವ್ರ, ಥಂಡಿ ಭಾಳ ಆಗ್ಯದ ರೀ. ಯಾಕಂದ್ರೆ ನಮ್ಮ ಅವ್ವಾರು ಹೊಲ್ ನಮ್ಮ ಆಯಿ ಹೊಲ್ದು ನಾಲ್ಕೈದು ಕೌದಿನೂ ಹರಿದಾವ್ರಿ. ಕಡೆ ನಮ್ಮ ಅವ್ವ ಕಿರಿಕಿರಿನೇ ಭಾಳ ಆಗ್ಯದ ಅಂತೇಳಿ ರಗ್ ತಂದು ಕೊಟ್ಟಾಳ, ಅವು ತೂತು ಬೀಳಾಕತ್ತಾವ್ರಿ. ಅವನವನು ಥಂಡಿನೇ ಕಮ್ಮಾಗಲ್ಲಾಗ್ಯದ. ಅದು ಹೋಗಲಿ, ನಿಮ್ಮ ಹೆಸರು ಏನಂದ್ರಿ?
ನನ್ನ ಹೆಸರು ಪವಿತ್ರ.
ಮೇಡಮ್ ಅವ್ರೆ, ನಿಮ್ಮ ಹೆಸರು ಕೇಳೋಣ, ನನಗೊಂದು ಡೈಲಾಗ್ ನೆನಪಾಕದ್ರಿ.
ಏನಾರ ಅಂಥಪರಿ ಡೈಲಾಗ್ ಹೇಳಲ್ಲ, ಎಷ್ಟಕ್ಕೆ ಅನ್ಸ್ತೀರಿ?
ಕೋಪ ಮಾಡ್ಕೋಬೇಡ್ರಿ ಮೇಡಮ್ರ, ನನ್ನ ಮನಸ್ನ್ಯಾಗ ಬಂದಿದ್ದು ನಾ ಹೇಳ್ಬಿಡ್ತೀನಿ, ಮುಚ್ಚಿಟ್ಕೊಳ್ಳೋದಿಲ್ಲ. ನಿಮ್ಮ ಹೆಸರು ಪವಿತ್ರ, ನೋಡಾಕು ನೀವು ಸ್ವಲ್ಪ ವಿಚಿತ್ರ. ನೀವು ಪರ್ಮಿಷನ್ ಕೊಟ್ರೆ ಬಿಡಿಸ್ಲೇನ್ರಿ ನನ್ನ ಮನದಾಗ ನಿಮ್ಮ ಚಿತ್ರ?
ಹಾಂ.
ಇವ ಯಾವ ಬಂದು ಮಾರ್ಯ, ಅವನು ಶಿವ ಪೂಜೆ ಒಳಗೆ ಕರಡಿ ಬಿಟ್ಟಂಗೆ.
ನೀ ಏನು ಹೊಡಿತೀವ ಡೈಲಾಗ? ನಿಕ್ಕು ಥಂಡ್ಯಾಗ ನಾ ಹೊಡಿತೀನಿ ನೋಡಿ ಈಗ ಸದ್ಯ ಡೈಲಾಗ.
ನೀ ಯಾರು ದೋಸ್ತ?
ಕವಿರತ್ನ ಕಾಳಿದಾಸ ನೈಟಿ ಪ್ಲೇಯರ್.
ಅಲ್ಲ
ಮೇಡಮ್ ಅವ್ರ, ನಾ ಒಂದು ಉಗಿತೀನಿ ಡೈಲಾಗ ನೋಡ್ರಿ. ಹ್ಞೂ, ಒಂದು ತಾಸಾತು ಕುಡ್ದಿದ್ದ ನಿಶೆ ಹೇಳಿದು ಮತ್ತೊಂದು ಕ್ವಾರ್ಟರ್ ಹೊಡೆದು ಬಂದೆ. ಒಂದು ಡೈಲಾಗ್ ಹೋಗ್ಯಾಕೆ ಬರುವಂತ ನೋಡು. ಪವಿತ್ರ
ಹಾಂ, ಇಟ್ಟೋತನ ಇವೊಂದು ಹೇಳ ಡೈಲಾಗ, ಈಗ ನೀವೊಬ್ಬ ಬಂದು ಕಮ್ಮಿ ಅದಿ, ಹೇಳ ಏನದ ಡೈಲಾಗ್.
ಪವಿತ್ರ, ನಿನಗೆ ಬರಲಿ ಏನೋ ಒಂದು ಪ್ರೇಮದ ಕವಿತ್ರ, ನಿನಗೆ ಮಾಡ್ಸೇನೆ ನಮ್ಮ ಆಟ ಮಂತ್ರ ಈ ಹುಚ್ಚು ಕುರಸಾಲ್ಯ.
ಹುಚ್ಚ ಬಾಯಿ ಮುಚ್ಚ, ನಾ ಮೊದಲೇ ಅದೀನಿ ಹುಕ್ಕಿಚ್ಚ, ನಿನ್ನ ಕೂದ್ಲ ನೋಡ್ಕೊ ಆಗ್ಯಾವ ಕೋಳಿ ಪುಚ್ಚ, ಹೋಗ್ತೇವ ತೆಗಿಲಕ್ ಮಚ್ಚ, ಇವ ಮೊದ್ಲೇ ಹಿಡ್ಸಾನ, ಇವ ಮೊದ್ಲೇ ಹುಚ್ಚ.
ಏನೈತಿ ಹಿಡ್ಸಿಯಪ್ಪ ಹುಚ್ಚ ಅಂಥದ್ದು ಮೇಡಮ್ಗ.
ದೋಸ್ತ, ಒಂದು ನೈಟಿ ಹೇಳ್ತೀನಿ, ಅಡ್ಡ ಬರಬೇಡ ದಯವಿಟ್ಟು.
ಹಾಂ
ಶಿವಪೂಜೆ ಒಳಗೆ ಕರಡಿ ಬಿಟ್ಟ.
ದೇವರು ಹೆಣ್ಣಿನ ಕಿತ್ತ ಎಣ್ಣಿನ ಲೇಸಣ ಬರ್ತೇವೆ ನೀವು ಸತ್ ದಸ ಅದು ಬೆಸ್ಟ್.
Thanks ದೋಸ್ತ, thanks.
ನನಗೂ ನಿಮ್ಮ ಮಾತು ಕೇಳೋಣ ರಿಯಲಿ ಲವ್ ಮಾಡ್ಬೇಕು ಅನ್ಸಾತೈತ್ರಿ.
ಯಪ್ಪೋ, ರೊಟ್ಟಿ ಜಾರಿ ತುಪ್ಪ ಬಿತ್ತು, ಹುಡುಗಿ ಜಾರಿ ಬುಟ್ಟಿ ಬಿದ್ದಳು. ಇನ್ನು ಚಳಿಗಾಲ ಹೋಗಿ ಬ್ಯಾಸಿ ಕಾಲ ಹಾಕ ದೋಸ್ತ, ಬರೋಬರಿ ಆಯ್ತು.
ಏ ಹುಡುಗ, ಕೈಯಾಗ ಹಾಕಿ ಖಡ್ಗ, ನೀ ಇದ್ದಂಗದಿ ಗಿಡಗ, ಆದ್ರೂ ಮಾಡ್ದಿ ನನ್ನ ಮನಸ್ಸು ತುಡುಗ.
ಬುಕ್ಕಿಂಗ್ ಮಾಡು ಮತ್ತೆ ಬರ್ತೀನಿ
ಕೈ ಕೊಡು.
ಇವತ್ತು.
ಇವತ್ತು ನೋಡಕ್ ಹೋಗೋಣ ನಡ್ರಿ, ಸಂಗೀತ ಮಾಲ ಅಥವಾ ಗೋಳ್ ಗುಮ್ಮಟಕ್ಕೆ ಹೋಗೋಣ ನಡ್ರಿ.
ನಮ್ಮ ಅವ್ವಾರು ಕಬ್ನ್ಯಾಗ ಸೊದಿ ತೆಗಿಯಕ್ಕೆ ಆಳು ಸಿಕ್ಕಿಲ್ಲ ಅಂತೇಳಿ ಗೋಳಾಡಕತ್ತಾರೆ ಮೊದಲೇ. ಅಲ್ಲೆಲ್ಲಿ ಸಂಗೀತ ಮೂಲ ಗೋಳು ಗುಂಟ ನೋಡ್ತೀರಿ, ಸುಮ್ಮ ಸದಿ ತೆಗಿಯಕ್ಕೆ ಹೋಗ್ಮತ್ ನಡ್ರಿ. ಹೊಲ್ದಾಗ ಅವು ಕೆಲಸ ಯಾಕವು.
ಮತ್ತೇನಪ್ಪ ಕಾಕ? ಹಾಂ.
ಏನಿಲ್ಲ ನೋಡಪ್ಪ, ಸುಮ್ಮ ಮತ್ತೆ ವಾಕಿಂಗ್ ಮುಗಿತಿ.
ಹ್ಞೂ, ಸೋಮ್ ಬಂದು ಕೂತವ್ ನೋಡು ಕಾಕ, ಹೆಂಗೆ ಎಬ್ಸೋ ಹೊಂಟ ನೋಡು.
ಹೇಳ್ತೀನಿ ಮಕ್ಕಳು.
ಕೈ ಹಿಡ್ಕೊಂಡು
ಏ ಮುಗಿ ಮುಗಿತೇನೆ ವಾಕಿಂಗ.
ಏ
ವಾಕಿಂಗ್ ಮುಗೀತು, ನಾವು ಹೋಕ್ಕೇವ್ರಿ ಮನೆಗಿನ್ನ.
ಯಾಕೋ
ವಾಕಿಂಗ್ ಮುಗ್ದಾರ ಒಂಜಾರ ಕಬ್ಬಿನ್ಯಾಗ ಸೊದಿ ತೆಗಿದತ್ತ ಮನ್ಯಾಗ ಹೇಳ್ಯಾರ ಅವು ನಮ್ಮ ಅವ್ವಾರು. ಆಳ್ ಸಿಕ್ಕಿಲ್ಲ.
ಈ ಉರಿ ಹಚ್ಚಿದಾಗ ಅಟ್ಟೆ ಬರ ಅನ್ನಿ ಕಾಸ್ಕೊಳಕ.
ತಂಡ ಎತ್ತಿತ್ರಿ ಈಗ, ಅದಕ್ಕೆ
ಇಲ್ಲ, ಅವ್ರು ಯಾರು ಜೊಕೊಂಡ್ ಹೊಂಟಿದಲ್ಲ ಅವ್ರಿಗೆ?
ಈಗ ತಂಡಿ ಹೊಂಟದ, ಅದಕ್ಕೆ ಹೊಂಟ್ರಿ ಅವರು.
ತಂಡ ಹೋಗೈತ್ರಿ ಈಗ ಅವ್ರಿಗೆ. ಜೋಡಿಲೆ ಹೊಂಟ್ರ ಮತ್ತೆ ತಂಡ ಹೋಗೈತಿ ಈಗ.
ಹಾ
ಈಗ ಯಾಕೆ ನಿಂದಿರ್ತಾರೆ ಅವ್ರು? ಹೋಗ್ತಾರೆ ಈಗ ಸದಿ ತೆಗಿಯೋಕೆ.
ಬರ್ತೇವ್ರಿ, ಬಾಯ್ ದೋಸ್ತ.
ನೋಡು, ನಾವು ಬರ್ತೀನಿ ಅಂದ್ರು ಅಲ್ತಾನ.
ಬಾಯ್. ಕೆಲ ಮನೆ ಯಾವ ಬೇರೆ ದಗದಾಗಿದ ಮಾಡ್ಕೊ, ಕೆಲಸ ಇಲ್ಲ ನಾನು ಮಾಡಾಕ. ಹುಡುಗಿ ಬಾ ಬಾಜು ಅದಾಳ ಜೊಲ್ ಸುರ್ಸೋತ್ ಬಂದು ಬಿಡುದು.
ಜೋಡಿಲೆ ಹೊಂಟಾರ ಬಿಡ್ರಿ, ಈಗೇನು ಬರ್ತಾರ ಅವರು.
ನೋಡು ಕಾಕ, ಏನಂತ ಮಾತಾಡ್ತಾನ.
ಏನಪ್ಪ ಒಯ್ದು ಯಾವ್ದಾರ ಕೆಲಸ ನೋಡ್ಕೋರಿ,
ಏ ಹಂಗೆ ಐತಿ ಬರಬರ ಒಂದು ಮಗ ಇಲ್ಲಿ ಕಾಸ್ಕೊತ್ ಕುಂದಿರ್ತಿದ್ದ ದಿನ ಬಂದು ಬಂದು, ಈಗ ಹಿಂಗೆ
ಹಾಂ,
ಯಾಕೆ ಕೊಡ ನಮ್ಮ ಸವಾಸನೆ ಬಿಟ್ಟಿಲ್ಲ ಈಗ.
ಮಾಡ್ತಾನೆ ನೋಡು.
ಯಾವಾದ್ರ ಕೆಲಸ ನೋಡ್ಕೋರಿ.
ಆಯ್ತು ಆಯ್ತು ದೋಸ್ತ.
ನಾವು
ನಿರುದ್ಯೋಗಿ ಯುವಕರು
ಹೋಗಿ ಹೋಗಿ ಹೋಗಿ.
ಖಾಲಿ ಅದೇವಲ್ಲ, ಅದಕ್ಕೆ ಬಿಟ್ಟಾರ.
ಅನ್ಸ್ಕೊಬ್ಯಾಡ್ರಿ ಓಣ್ಯಾಗ ವಜ್ಜಾಗಿರಿ.
ಇಲ್ಲ, ಹುಡುಗಿ ಕಾಲ ದೋಸ್ತಿಗೆ ನಮ್ಮನ್ನ ಮಾತಾಡ್ತಲ್ಲ.
ಜೋಡಿ ಆಗ್ಯಾರ ಅವರು, ಗಟ್ಟಿ ಆಗ್ಯಾರ, ನಮ್ಗೆ ಯಾಕೆ ಮಾತಾಡ್ತಾರೆ? ಮಾತಾಡ್ತಾರೆ.
ಇಲ್ಲ, ಆಗ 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 ಚಲೋ ಆಯ್ತು.
ಅಲ್ಲ, ಓಣ್ಯಾಗ ವಜ್ಜಾಗಿರಿ, ನಿರುದ್ಯೋಗಿ ಯುವಕರು ಅನ್ಸ್ಕೊಂಡ್ರಿ ಯಾವ್ದಾರ ಒಂದು ಕೆಲಸ ಮಾಡ್ಕೋರಿ. ನೋಡೋ, ನಾ ಮಲ್ದಾಗ ಯಾರು ತೆಗೆದು ಬಂದ್ರೆ ಹೇಳ್ತೀನಿ ಹೇಳು. ಬರ್ಲ್ಯಾ?
ಹಾಂ
ಬಾಯ್.
ಯಪ್ಪು ನೋಡು ಕಾಕ, ಇಟ್ಟು ನೋಡು ನಮಗೆ ಟೊಪ್ಗಿ.
ಹೋಗಿ ಬಾರವ್ವ.
ನಾವ್ ಇಲ್ಲೇ ಏನು ಮಾಡ್ತಿ?
ಹೋಲಾಳ ಹೋಲಾಳ ಮಗ, ಮತ್ತೇನು ಸಿಕ್ಕಾನೀಗ ಸಿಕ್ಕಾರಿಗೆ ಮತ್ತೆ ಅವ್ರಿಗೆ.
ಹಾಂ, ಇಲ್ಲ, ನಾನೇ ನಾನೇ ಅನ್ಬೇಕತ್ ಮಾಡಿದೆ, ಮಾಡಮ್ ನಗ್ನ ಮಾಡಮ್ ಅಂತೇಳಿ ಇವ ನಮಗೆ ಕೈ ಕೊಟ್ಟು ಬಿಟ್ಟು ನೋಡು.
ಬ್ಯಾಚಿಗೆ ಸಿಕ್ಕೈತಿ, ಬ್ಯಾಚಿಗೆ ಸಿಕ್ಕೈತಿ ಈಗ.
ಹಂಗೆ ಐತಿ ಮತ್ತೆ.
ತಂಡಿ ಹೋಯ್ತ್ರಿ ಈಗ, ತಂಡಿ ಹೋಗೋಣ ಹೊಂಟ್ರ ಅವರು.
ತಂಡ್ಯಾಗ ಬೆಚ್ಚ ಹುಡ್ಕ್ಯಾಡಂದಿಲ್ಲ ಮತ್ತೆ ನೀನೇ.
ನೀವು ಆ ಕಡೆ ಹೋರಿ, ಪಾರ್ಕಿಂಗ್ ಹೋರಿ.